ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಾಧನ ಪರೀಕ್ಷೆ ಮೂರು F A three model question paper with answers. ವಿಷಯ ವಿಜ್ಞಾನ, ತರಗತಿ ಏಳನೇ ಏಳನೇ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿರುವಂತೆ ಎಫ್ ಎ ತ್ರೀ ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಅದರ ಜೊತೆಗೆ ಉತ್ತರಗಳನ್ನು ಕೂಡ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ. ಹೀಗಾಗಿ ಈಗ ಪ್ರಶ್ನೆಗಳನ್ನು ಪ್ರಾರಂಭಿಸೋಣ. ಮೊದಲನೇ ಪ್ರಶ್ನೆ ಬಹು ಆಯ್ಕೆ ಪ್ರಶ್ನೆಗಳಿವೆ. ಮೂರು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಒಂದು ಅಂಕ, ಅಂದರೆ ಒಟ್ಟು ಮೂರು ಅಂಕಗಳು. ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಒಂದನೇ ಪ್ರಶ್ನೆ, ಸಸ್ಯಗಳಲ್ಲಿ ನಿಷೇಚನದ ನಂತರ ಅಂಡಾಂಶವು ಹೀಗೆ ಬದಲಾಗುತ್ತದೆ: ಹೂ, ಎಲೆ, ಸಿ ಆಪ್ಷನ್ ಹಣ್ಣು, ಡಿ ಇದು ಕಾಂಡ. ಎರಡನೇ ಪ್ರಶ್ನೆ, ಸರಳ ರೇಖಾಗತ ಚಲನೆಗೆ ಒಂದು ಉದಾಹರಣೆ: ಹಾವಿನ ಚಲನೆ, ರೈಲಿನ ಚಲನೆ, ಉಯ್ಯಾಲೆಯ ಚಲನೆ, ಗಡಿಯಾರದ ಮುಳ್ಳುಗಳ ಚಲನೆ. ಮೂರನೇ ಪ್ರಶ್ನೆ, ಮಾನವನ ದೇಹದಲ್ಲಿ ದ್ರವ ರೂಪದಲ್ಲಿರುವ ಪ್ರಮುಖ ಅಂಶ ಯಾವುದು ಅಂದ್ರೆ ಜೀವಕೋಶ, ನೀರು, ರಕ್ತ, ಆಮ್ಲಜನಕ ಅನ್ನುವಂಥ ಉತ್ತರ. ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಅದರ ಕ್ರಮಾಕ್ಷರಗಳನ್ನು ಉತ್ತರವನ್ನು ಬರೆಯುವಂಥದ್ದು. ಇನ್ನು ಎರಡನೇ ಪ್ರಶ್ನೆ ಒಂದು ಅಂಕದ ಪ್ರಶ್ನೆ. ಇಲ್ಲಿ ಕೂಡ ಮೂರು ಅಂಕಗಳು, ಮೂರು ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಒಂದೊಂದು ಅಂಕ, ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ನಾಲ್ಕನೇ ಪ್ರಶ್ನೆ, ರಕ್ತದ ದ್ರವ ಭಾಗದ ಹೆಸರನ್ನು ತಿಳಿಸಿ. ಐದನೇದು, ಹೂವಿನ ಗಂಡು ಸಂತಾನೋತ್ಪತ್ತಿಯ ಭಾಗ ಯಾವುದು? ಆರನೇ ಪ್ರಶ್ನೆ, ವೇಗವನ್ನು ಲೆಕ್ಕ ಹಾಕುವ ಸೂತ್ರವೇನು ಅಂತ ಪ್ರಶ್ನೆ. ಇನ್ನು ಮೂರನೇ ಪ್ರಶ್ನೆ ಎರಡು ಅಂಕದ ಪ್ರಶ್ನೆಗಳು, ಎರಡು ಅಂಕದ ಎರಡು ಪ್ರಶ್ನೆಗಳು, ಒಟ್ಟು ನಾಲ್ಕು ಅಂಕಗಳು, ಎರಡು ಮೂರು ವಾಕ್ಯಗಳಲ್ಲಿ ಅದನ್ನು ಉತ್ತರಿಸಿ ಅಂತ. ಏಳನೇ ಪ್ರಶ್ನೆ, ಅಪಧಮನಿ ಮತ್ತು ಅಭಿಧಮನಿಗಳ ವ್ಯತ್ಯಾಸವನ್ನು ಬರೆಯಿರಿ. ಎಂಟನೇದು, ನಿಶ್ಚಲ ವಸ್ತು ಎಂದರೇನು? ಇನ್ನು ನಾಲ್ಕನೇ ಪ್ರಶ್ನೆ ಮೂರು ಅಂಕದ ಪ್ರಶ್ನೆ. ಇಲ್ಲಿ ಎರಡು ಎರಡು ಪ್ರಶ್ನೆಗಳಿಗೆ ಒಟ್ಟು ಆರು ಅಂಕಗಳು, ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರವನ್ನು ಬರೆಯುವಂಥದ್ದು. ನಾ ಒಂಬತ್ತನೇ ಪ್ರಶ್ನೆ, ಲೈಂಗಿಕ ಮತ್ತು ಅಲೈಂಗಿಕ ಸಂತಾನೋತ್ಪತ್ತಿಗಳ ನಡುವಿನ ವ್ಯತ್ಯಾಸಗಳನ್ನು ಬರೆಯಿರಿ. ಹತ್ತನೇ ಪ್ರಶ್ನೆ, ಚಲನೆಯ ಮೂರು ಮುಖ್ಯ ವಿಧಾನಗಳನ್ನು ಉದಾಹರಣೆ ಸಹಿತ ಬರೆಯಿರಿ. ಇನ್ನು ಐದನೇ ಪ್ರಶ್ನೆ ನಾಲ್ಕು ಅಂಕದ ಪ್ರಶ್ನೆ, ಕೇವಲ ಒಂದೇ ಒಂದು ಪ್ರಶ್ನೆ ಇದ್ದು ಅದಕ್ಕೆ ನಾಲ್ಕು ಅಂಕ. ಹೃದಯದ ರಚನೆ ಮತ್ತು ಕಾರ್ಯವನ್ನು ವಿವರಿಸಿ ಅಂತ. ಈಗ F A three model question papers ಅನ್ನು ನಾವು ನೋಡಿದ್ದೇವೆ. ಈಗ ಅದಕ್ಕೆ ಸಂಬಂಧಪಟ್ಟಿರುವಂತಹ ಉತ್ತರಗಳನ್ನು ನೋಡ್ತಾ ಹೋಗೋಣ. ಈಗ ಒಂದನೇ ಪ್ರಶ್ನೆ ಸಿ ಆಪ್ಷನ್ ಹಣ್ಣು, ಎರಡನೇ ಪ್ರಶ್ನೆ ಬಿ ಆಪ್ಷನ್ ರೈಲಿನ ಚಲನೆ, ಮೂರನೇ ಪ್ರಶ್ನೆ ಸಿ ಆಪ್ಷನ್ ರಕ್ತ ಅನ್ನುವಂಥ ಉತ್ತರಗಳು. ಇಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು ಮೂರಕ್ಕೂ ಉತ್ತರವನ್ನು ಕೊಡಲಾಗಿದೆ. ಇನ್ನು ಎರಡನೇ ಪ್ರಶ್ನೆ ನಾ ಎರಡನೇ ನಾಲ್ಕನೇದು ರಕ್ತದ ದ್ರವ ಭಾಗದ ಹೆಸರು ಪ್ಲಾಸ್ಮಾ ಅಂತಿದೆ. ಐದನೇದು ಹೂವಿನ ಗಂಡು ಸಂತಾನೋತ್ಪತ್ತಿಯ ಭಾಗ ಯಾವುದು ಅಂದ್ರೆ ಕೇಸರ. ವೇಗ is equal to ದೂರ ಭಾಗಿಲೆ ಕಾಲ ಅನ್ನುವಂಥದ್ದು, ದೂರ ಭಾಗಿಲೆ ಇದು ಕಾಲ ಅಂತ ಅನ್ನಕ್ಕಂಥದ್ದು. ಈ ರೀತಿಯಾಗಿ ಕೂಡ ಅದನ್ನು ಬರೀಬಹುದು, ವೇಗ is equal to ದೂರ ಭಾಗಿಲೆ ಕಾಲ. ಇನ್ನು ಎರಡು ಅಂಕದ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. ಅಪಧಮನಿ ಮತ್ತು ಅಪಧಮನಿಗಳ ವ್ಯತ್ಯಾಸವನ್ನ. ಅಪಧಮನಿ ಹೃದಯದಿಂದ ದೇಹದ ಎಲ್ಲಾ ಭಾಗಗಳಿಗೆ ರಕ್ತವನ್ನು ಕೊಂಡೊಯ್ಯುತ್ತದೆ. ಅಭಿಧಮನಿ ದೇಹದ ಎಲ್ಲಾ ಭಾಗಗಳಿಂದ ಹೃದಯದ ಕಡೆಗೆ ರಕ್ತವನ್ನು ಕೊಂಡೊಯ್ಯುತ್ತದೆ. ನಿಶ್ಚಲ ವಸ್ತು ಎಂದರೆ ಚಲನೆ ಇಲ್ಲದ ವಸ್ತು ಅಂತ.
ಒಂಬತ್ತನೇ ಪ್ರಶ್ನೆ ಕೂಡ ಇಲ್ಲಿ ಉತ್ತರವನ್ನು ಬರೆಯಲಾಗಿದೆ. ಲೈಂಗಿಕ ಮತ್ತು ಅಲೈಂಗಿಕ ಸಂತಾನೋತ್ಪತ್ತಿಗಳ ವ್ಯತ್ಯಾಸಗಳು. ಲೈಂಗಿಕ ಸಂತಾನೋತ್ಪತ್ತಿ ಗಂಡು ಮತ್ತು ಹೆಣ್ಣು ಲಿಂಗಾಣುಗಳು ಸೇರಿಕೆಯಿಂದ ಹೊಸ ಜೀವಿ ಹುಟ್ಟುತ್ತದೆ. ಈ ವಿಧಾನವು ವೈವಿಧ್ಯತೆಯನ್ನು ನೀಡುತ್ತದೆ. ಅಲೈಂಗಿಕ ಸಂತಾನೋತ್ಪತ್ತಿ ಒಂದು ಗಿಡದ ಭಾಗದಿಂದಲೇ ಹೊಸ ಗಿಡವು ಬೆಳೆಯುತ್ತದೆ. ಈ ವಿಧಾನವು ಸಾಮಾನ್ಯವಾಗಿ ಶೀಘ್ರ ಬೆಳವಣಿಗೆಯುಳ್ಳದ್ದು. ಇನ್ನು ಚಲನೆಯ ಮೂರು ವಿಧಗಳು ಅಂತ ಕೇಳಿದರೆ ಸರಳ ರೇಖೆಯ ಚಲನೆ, ಆವರ್ತಕ ಚಲನೆ, ವೃತ್ತೀಯ ಚಲನೆ. ಅದಕ್ಕೆ ಒಂದೊಂದು ಉದಾಹರಣೆ. ವಸ್ತುವು ನೇರ ರೇಖೆಯ ಪಥದಲ್ಲಿ ಚಲಿಸುವುದು, ಉದಾಹರಣೆ ರೈಲಿನ ಚಲನೆ. ಆವರ್ತಕ ಚಲನೆ ಅಂದರೆ ಚಲನೆಯು ನಿರ್ದಿಷ್ಟ ಕಾಲದ ನಂತರ ಮರಳು ಕಳಿಸುವುದು, ಉದಾಹರಣೆಗೆ ಉಯ್ಯಾಲೆಯ ಚಲನೆ. ವೃತ್ತೀಯ ಚಲನೆ ಅಂದ್ರೆ ಒಂದು ವೃತ್ತಾಕಾರ ಪಥದಲ್ಲಿ ಚಲಿಸುವುದು, ಉದಾಹರಣೆಗೆ ಭೂಮಿಯ ಚಲನೆ ಅಥವಾ ಸೂರ್ಯನ ಸುತ್ತ. ಈಗ ಐದನೇ ಪ್ರಶ್ನೆಗೆ ಉತ್ತರವನ್ನು ನೋಡೋಣ. ನಾಲ್ಕು ಅಂಕದ ಪ್ರಶ್ನೆ. ಹೃದಯದ ನಾಲ್ಕು ಕೋಣೆಗಳನ್ನು ಒಳಗೊಂಡಿರುವ ಅತ್ಯಗತ್ಯವಾದ ಅಂಗವಾಗಿದೆ. ಹೃದಯದ ಮೇಲಿನ ಎರಡು ಕೋಣೆಗಳನ್ನು ಹೃತ್ಕರ್ಣಗಳು ಮತ್ತು ಕೆಳಗಿನ ಎರಡು ಕೋಣೆಗಳನ್ನು ಹೃತ್ಕುಕ್ಷಿಗಳು ಎಂದು ಕರೆಯಲಾಗುತ್ತದೆ. ಹೃದಯದ ಮುಖ್ಯ ಕಾರ್ಯವೆಂದರೆ ರಕ್ತವನ್ನು ದೇಹದ ಎಲ್ಲಾ ಭಾಗಗಳಿಗೆ ಪಂಪ್ ಮಾಡುವುದು. ಹೃದಯದಲ್ಲಿರುವ ಕವಾಟಗಳ ರಕ್ತದ ಹಿಮ್ಮುಖ ಚಲನೆಯನ್ನು ತಡೆಯುವ ಮೂಲಕ ರಕ್ತದ ಹರಿವಿನ ದಿಕ್ಕನ್ನು ನಿಯಂತ್ರಿಸುತ್ತದೆ. ಇನ್ನು ಹೃದಯವು ನಿರಂತರವಾಗಿ ಸಂಕುಚಿತ ಮತ್ತು ವಿಕಸನಗೊಂಡು ರಕ್ತದ ಹರಿವನ್ನು ನಡೆಸುತ್ತದೆ. ಹೃದಯದ ಈ ಲಯಬದ್ಧ ಸಂಕುಚನ ಮತ್ತು ವಿಕಸನವೇ ಹೃದಯ ಬಡಿತ ಎನಿಸುತ್ತದೆ. ಆತ್ಮೀಯರೇ, ಈ ರೀತಿಯಾಗಿ ಈ ಒಂದು ಏಳನೇ ತರಗತಿಗೆ ಸಂಬಂಧಪಟ್ಟಿರುವಂತಹ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ F A three model question paper plus ಉತ್ತರಗಳನ್ನು ಈ ವಿಡಿಯೋದಲ್ಲಿ ನಾವು ನೋಡಿದ್ದೇವೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ಅಭಿನಂದನೆಗಳು.